ನಿಮ್ಮ ಸನ್ನಿಧಿಗೆ ನಾ ಬಂದಿರುವೆ, ನಿಮ್ಮನ್ನೇ ನಂಬಿರುವೆ. ದುಃಖ ಭಾರಗಳ ಹೊತ್ತು ತಂದಿರುವೆ, ಸ್ವೀಕರಿಸೋ ಯೇಸುವೇ. ದುಃಖ ಭಾರಗಳ ಹೊತ್ತು ತಂದಿರುವೆ, ಸ್ವೀಕರಿಸೋ ಯೇಸುವೇ. ಆರಾಧನೆ, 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 ಪ್ರಿಯ ಯೇಸು ರಾಜನಿಗೆ, ಪವಿತ್ರಾತ್ಮ ದೇವರಿಗೆ, ಪ್ರಿಯ ಯೇಸು ರಾಜನಿಗೆ, ಪವಿತ್ರಾತ್ಮ ದೇವರಿಗೆ. ಆರೋಗ್ಯದಾಯಕರೇ, ಆರೋಗ್ಯವ ಕರುಣಿಸಿರಿ. ಆನಂದದಾಯಕರೇ, ಆನಂದವ ಅನುಗ್ರಹಿಸಿ. ಆರೋಗ್ಯದಾಯಕರೇ, ಆರೋಗ್ಯವ ಕರುಣಿಸಿರಿ. ಆನಂದದಾಯಕರೇ, ಆನಂದವ ಅನುಗ್ರಹಿಸಿ. ನಿಮ್ಮ ಪಾದವ ನಾ ಹಿಡಿದಿರುವೆ, ನನ್ನ ಅರಸು ಯೇಸುವೇ. ನಿಮ್ಮ ಪಾದವ ನಾ ಹಿಡಿದಿರುವೆ, ನನ್ನ ಅರಸು ಯೇಸುವೇ. ಆರಾಧನೆ,
ಆರಾಧನೆ,
ಆರಾಧನೆ, ಆರಾಧನೆ, ಆರಾಧನೆ, ಆರಾಧನೆ, ಆರಾಧನೆ, ಆರಾಧನೆ ಪ್ರಿಯ ಯೇಸು ರಾಜನಿಗೆ, ಪವಿತ್ರಾತ್ಮ ದೇವರಿಗೆ, ಪ್ರಿಯ ಯೇಸು ರಾಜನಿಗೆ, ಪವಿತ್ರಾತ್ಮ ದೇವರಿಗೆ. ಆತ್ಮಸ್ವರೂಪಿಯೇ, ಪವಿತ್ರಾತ್ಮನನುಗ್ರಹಿಸು, ಪ್ರೀತಿ ಸ್ವರೂಪಿಯೇ, ಸತ್ಯ ಪ್ರೇಮದಿ ನನ್ನ ಹರಸಿ. ಆತ್ಮಸ್ವರೂಪಿಯೇ, ಪವಿತ್ರಾತ್ಮನನುಗ್ರಹಿಸಿ, ಪ್ರೀತಿ ಸ್ವರೂಪಿಯೇ, ಸತ್ಯ ಪ್ರೇಮದಿ ನನ್ನ ಹರಸಿ. ನಿಮ್ಮ ಕರಗಳ ನಾ ಹಿಡಿದಿರುವೆ, ಸತ್ಯ ಮಾರ್ಗದಿ ನನ್ನ ನಡೆಸಿ. ನಿಮ್ಮ ಕರಗಳ ನಾ ಹಿಡಿದಿರುವೆ, ಸತ್ಯ ಮಾರ್ಗದಿ ನನ್ನ ನಡೆಸಿ. ನಿಮ್ಮ ಸನ್ನಿಧಿಗೆ ನಾ ಬಂದಿರುವೆ, ನಿಮ್ಮನ್ನೇ ನಂಬಿರುವೆ. ದುಃಖ ಭಾರಗಳ ಹೊತ್ತು ತಂದಿರುವೆ, ಸ್ವೀಕರಿಸು ಯೇಸುವೇ. ದುಃಖ ಭಾರಗಳ ಹೊತ್ತು ತಂದಿರುವೆ, ಸ್ವೀಕರಿಸು ಯೇಸುವೇ. ಆರಾಧನೆ, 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 ಆರಾಧನೆ ಪ್ರಿಯ ಯೇಸು ರಾಜನಿಗೆ, ಪವಿತ್ರಾತ್ಮ ದೇವರಿಗೆ, ಪ್ರಿಯ ಯೇಸು ರಾಜನಿಗೆ, ಪವಿತ್ರಾತ್ಮ ದೇವರಿಗೆ. ಸಿಲುಬೆಯ ನಾಯಕರೇ, ಸರ್ವ ಶಾಪದಿಂದ ಬಿಡಿಸಿ, ಮರಣವ ಗೆದ್ದವರೇ, ನಿತ್ಯ ಜೀವವನುಗ್ರಹಿಸಿ. ಸಿಲುಬೆಯ ನಾಯಕರೇ, ಸರ್ವ ಶಾಪದಿಂದ ಬಿಡಿಸಿ, ಮರಣವ ಗೆದ್ದವರೇ, ನಿತ್ಯ ಜೀವವನುಗ್ರಹಿಸಿ. ನಿಮ್ಮ ಸನ್ನಿಧಿ ಬಾಳುವ ಆಸೆ, ನೀ ಸಾಕು ನನ್ನ ಯೇಸುವೇ. ನಿಮ್ಮ ಸನ್ನಿಧಿ ಬಾಳುವ ಆಸೆ, ನೀ ಸಾಕು ನನ್ನ ಯೇಸುವೇ. ಆರಾಧನೆ, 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 ಪ್ರಿಯ ಯೇಸು ರಾಜನಿಗೆ, ಪವಿತ್ರಾತ್ಮ ದೇವರಿಗೆ, ಪ್ರಿಯ ಯೇಸು ರಾಜನಿಗೆ, ಪವಿತ್ರಾತ್ಮ ದೇವರಿಗೆ. ನಿಮ್ಮ ಸನ್ನಿಧಿಗೆ ನಾ ಬಂದಿರುವೆ, ನಿಮ್ಮನ್ನೇ ನಂಬಿರುವೆ. ದುಃಖ ಭಾರಗಳ ಹೊತ್ತು ತಂದಿರುವೆ, ಸ್ವೀಕರಿಸೋ ಯೇಸುವೇ. ದುಃಖ ಭಾರಗಳ ಹೊತ್ತು ತಂದಿರುವೆ, ಸ್ವೀಕರಿಸೋ ಯೇಸುವೇ. ದುಃಖ ಭಾರಗಳ ಹೊತ್ತು ತಂದಿರುವೆ, ಸ್ವೀಕರಿಸೋ ಯೇಸುವೇ. ದುಃಖ ಭಾರಗಳ ಹೊತ್ತು ತಂದಿರುವೆ, ಸ್ವೀಕರಿಸು ಯೇಸುವೇ, ಸ್ವೀಕರಿಸು ಯೇಸುವೇ. Hallelujah, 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 hallelujah. ಸ್ತೋತ್ರ ಯೇಸುವೇ, ವಂದನೆ ಯೇಸುವೇ, ಆರಾಧನೆ ಯೇಸುವೇ. Hallelujah, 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 hallelujah. ಯೇಸುವೇ ಆರಾಧನೆ. Hallelujah, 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 hallelujah. ಯೇಸುವೇ ಆರಾಧನೆ, ಯೇಸುವೇ ಆರಾಧನೆ. Hallelujah, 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 hallelujah. ಯೇಸುವೇ ಆರಾಧನೆ. ಕರ್ತರೇ, ನಮ್ಮೆಲ್ಲರನ್ನ ನಿಮಗೆ ಸಮರ್ಪಿಸುತ್ತಾ, ನಾವು ನಿಮ್ಮನ್ನ ಹುಡುಕಿ ಬಂದಿದ್ದೇವೆ. ನಿಮ್ಮ ಸನ್ನಿಧಿಯಲ್ಲಿ ನಾವು ನಮ್ಮೆಲ್ಲ ಕೊರತೆಗಳನ್ನ ನಿಮಗೆ ಸಮರ್ಪಿಸುತ್ತಾ ಸ್ವಾಮಿ, ನೀವು ಕೊಟ್ಟಂತ ಪ್ರಾರ್ಥನಾ ಕೃಪೆಯಲ್ಲಿ ನಾವು ಪ್ರಾರ್ಥಿಸಲು ಬಂದಿದ್ದೇವೆ ಸ್ವಾಮಿ. ನಮ್ಮನ್ನ ನಿಮ್ಮ ಕೃಪೆಯಿಂದ ತುಂಬಿಸಿರಿ. ನಿಮ್ಮ ಪರಿಶುದ್ಧವಾದ ಕೃಪೆಯು ನಮ್ಮಲ್ಲಿ ನೆಲೆಸಿರಬೇಕಾದರೆ ನಾವು ಲೋಕವನ್ನ ತೊರೆದು ಸ್ವಾಮಿ ಪರಿಶುದ್ಧವಾಗಿ ಜೀವಿಸುವವರಾಗಬೇಕು. ಸ್ವಾಮಿ, ನಮ್ಮೆಲ್ಲರನ್ನ ನಿಮ್ಮ ಆತ್ಮ ಬಲದಿಂದ ತುಂಬಿಸಿರಿ. ನೀವೇ ಹೇಳಿದಿರಿ ಲೂಕನ ಶುಭ ಸಂದೇಶ 12ನೇ ಅಧ್ಯಾಯ 11-12ರ ವಾಕ್ಯದಲ್ಲಿ, ನನ್ನ ಪರವಾಗಿ ನೀವು ಮಾತನಾಡಬೇಕಾದರೆ ಸುಮ್ಮನೆ ಎದ್ದು ನಿಲ್ಲಿ, ನಿಮ್ಮ ಪರವಾಗಿ ಪರಿಶುದ್ಧಾತ್ಮರು ಮಾತನಾಡುವರು. ನೀವು ಎದ್ದು ನಿಂತಾಗ ನೀವು ಹೇಗೆ ಪ್ರಾರ್ಥಿಸಬೇಕು, ಯಾವ ರೀತಿ ಪ್ರಾರ್ಥಿಸಬೇಕು, ಎಲ್ಲಿ ಪ್ರಾರ್ಥಿಸಬೇಕೆಂದು ಅವರು ನಿಮಗೆ ತಿಳಿಯಪಡಿಸುವರೆಂದು ಹೇಳಿದಿರಿ ಸ್ವಾಮಿ. ಹೌದು ಕರ್ತನೆ, ನಾವು ಪಡೆದಿರುವ ಆತ್ಮವು ಶಕ್ತಿಯುತವಾದುದು ಕರ್ತನೆ. ಈ ಲೋಕದ ಆತ್ಮಗಿಂತ ನಿಮ್ಮ ಆತ್ಮ 100 ಪಟ್ಟು ಶಕ್ತಿ ಉಳ್ಳದು ಕರ್ತನೆ. ಸ್ವಾಮಿ, ಆ ಶಕ್ತಿಯಿಂದಲೂ ಕೃಪೆಯಿಂದಲೂ ನಮ್ಮನ್ನು ತುಂಬಿಸಿರಿ. ದೈವ ಭಯ ದೈವ ಭಕ್ತಿಯಿಂದ ನಾವು ಪ್ರಾರ್ಥಿಸಲು ನಮಗೆ ಬೇಕಾಗಿರುವಂಥ ಕೃಪೆಯನ್ನು ಅನುಗ್ರಹಿಸಿರಿ ಸ್ವಾಮಿ. ದಾವೀದ ಹೇಳಿದ, ನಾನು ಹುಟ್ಟಿದೆನು ಪಾಪದ ಪಂಕದಲ್ಲೇ, ನಾ ಮಾತೃಗರ್ಭದಲ್ಲಿಯೇ ಪಾಪಿ ಎಂದು. ಸ್ವಾಮಿ, ನಾವು ಲೋಕದಿಂದ ಬಂದಿದ್ದೇವೆ ಕರ್ತನೆ. ನಿಮ್ಮ ಸನ್ನಿಧಿಯಲ್ಲಿ ಆ ಸ್ವರ್ಗೀಯ ಸೌಭಾಗ್ಯವನ್ನು ಅನುಭವಿಸಲು ನಮ್ಮನ್ನು, ನಮ್ಮ ಕುಟುಂಬವನ್ನು, ಕುಟುಂಬದ ಸದಸ್ಯರನ್ನು, ಹಿತೈಷಿಗಳನ್ನು, ನಮ್ಮನ್ನು ಪ್ರೀತಿಸುವವರನ್ನು, ನಮ್ಮನ್ನು ದ್ವೇಷಿಸುವವರನ್ನು ಕರ್ತನೆ, ಲೋಕದಲ್ಲಿ ಆಡಳಿತ ಮಾಡುತ್ತಿರುವ ಅಧಿಕಾರಿಗಳನ್ನು, ನಮಗೆ ನೀವು ಇಲ್ಲಿ ಈ ಲೋಕದಲ್ಲಿ ಕೊಟ್ಟಿರುವಂಥ ಧರ್ಮಸಭೆಯನ್ನು, ಧರ್ಮಸಭೆಯ ಅಧಿಕಾರಿಗಳನ್ನು, ಯಾಜಕರನ್ನು, ಕನ್ಯಾಸ್ತ್ರೀಯರನ್ನು, ಎಲ್ಲ ದೈವ ಸೇವಕರನ್ನು ನಿಮಗೆ ಸಮರ್ಪಿಸುತ್ತೇವೆ ಕರ್ತನೆ. ಎಲ್ಲರನ್ನು ಕ್ಷಮಿಸಿ ಪ್ರೀತಿಸುವ ಹೃದಯ ನಮಗೆ ಕೊಡಿರಿ ಕರ್ತನೆ. ನಾವು ಕ್ಷಮಿಸಿ ಪ್ರೀತಿಸಿ ಪ್ರಾರ್ಥಿಸುವ ಆ ಕೃಪೆಯಿಂದ ನಮ್ಮನ್ನು ತುಂಬಿಸಿರಿ. ದೈವ ಭಯ, ದೈವ ಭಕ್ತಿಯಿಂದ, ದೈವ ಕೃಪೆಯಿಂದ ನಮ್ಮನ್ನು ಅನುಗ್ರಹಿಸಿರಿ. ನಿಮ್ಮ ಆತ್ಮರಿಂದ ನಮ್ಮನ್ನು ತುಂಬಿಸಿರಿ ಎಂದು ಇಲ್ಲಿ ಬಂದಿರುವ ಎಲ್ಲ ನನ್ನ ಸಹೋದರರನ್ನು, ಅವರ ಕುಟುಂಬಗಳನ್ನು, ಅವರ ಆಸೆ ಆಕಾಂಕ್ಷೆಗಳನ್ನು, ಹೃದಯದಲ್ಲಿರುವ ವೇದನೆಗಳನ್ನು, ಹೃದಯದಲ್ಲಿರುವ ಎಲ್ಲ ಕೋರಿಕೆಗಳನ್ನು, ಕುಟುಂಬದಲ್ಲಿರುವ ಎಲ್ಲ ಸಂಕಷ್ಟಗಳನ್ನು ನೀವು ಅರಿತಿದ್ದೀರಿ. ಆದರೂ ಸ್ವಾಮಿ, ಅವರಲ್ಲಿರುವಂಥ ಎಲ್ಲ ವೇದನೆಗಳನ್ನು ಸಮರ್ಪಿಸುತ್ತಾ ಕರ್ತನೆ, ಆ ವೇದನೆಯನ್ನು ಮರೆತು ನಿಮ್ಮನ್ನು ಸ್ತುತಿಸಿ ಆರಾಧಿಸುತ್ತಾ ನಿಮ್ಮ ಸನ್ನಿಧಿಯಲ್ಲಿ ಕರ್ತನೆ ನಿಮ್ಮ ಸಮಾಧಾನವನ್ನು ನಾವು ಪಡೆಯಲು ಬೇಕಾಗಿರುವಂಥ ಕೃಪೆಯನ್ನು ಆ ಪರಿಶುದ್ಧ ಆತ್ಮರಿಂದ ನಮಗೆ ದಯಪಾಲಿಸಿರಿ. ಆತ್ಮರೇ, ನಮ್ಮೆಲ್ಲರನ್ನ ಬಲಪಡಿಸಲು ಬನ್ನಿರಿ. ನಾವು ಬಲಹೀನರಾಗಿದ್ದೇವೆ, ನಿಮ್ಮ ಮುಂದೆ ಕೈ ಚಾಚಿದ್ದೇವೆ. ದೇವರು ವಾಗ್ದಾನ ಮಾಡಿದ ವಾಗ್ದಾತರೇ, ನಮ್ಮನ್ನು, ನಮ್ಮ ಕುಟುಂಬಗಳನ್ನು, ನಮ್ಮ ಕುಟುಂಬದ ಸದಸ್ಯರೆಲ್ಲೆಲ್ಲ ಇದ್ದಾರೋ ಅವರಿರುವ ಸ್ಥಳದಲ್ಲಿ ಅಭಿಷೇಕ ಇಳಿದು ಬರಲಿ. ನಮ್ಮ ಹಿತೈಷಿಗಳು, ಪ್ರಾರ್ಥಿಸುವ ವೀರರು, ನಮಗಾಗಿ ಪ್ರಾರ್ಥಿಸುತ್ತಿರುವಂಥ ಪ್ರಾರ್ಥನಾ ವೀರರನ್ನೆಲ್ಲ ನಿಮಗೆ ಸಮರ್ಪಿಸುತ್ತೇವೆ. ನಮಗಾಗಿ ಇಂದು ಬಲಿ ಅರ್ಪಣೆಯಲ್ಲಿ ಪ್ರಾರ್ಥಿಸಿದ 5 ಲಕ್ಷ ಗುರುಗಳನ್ನು 5 ಲಕ್ಷ ಬಲಿಪೂಜೆಯ ಯೋಗ್ಯತೆಯಲ್ಲಿ ನಿಮಗೆ ಸಮರ್ಪಿಸುತ್ತೇವೆ. ಇಂದು ಅರ್ಪಿಸಿದಂತಹ ಬಲಿಪೂಜೆಯ ಕೃಪೆಯ ವರಗಳು ನಮ್ಮೆಲ್ಲರ ಮೇಲೆ, ಇಡೀ ವಿಶ್ವದ ಮೇಲೆ ಸುರಿದು ಬರಲೆಂದು ಕರ್ತನೆ, ಪಂಚಸತಮ ಹಬ್ಬಕ್ಕಾಗಿ ಎದುರು ನೋಡುತ್ತಿದ್ದ ಪ್ರೇಷಿತರು ಪ್ರಾರ್ಥಿಸಿದಾಗ ಪಂಚಸತಮ ದಿನದಂದು ವಿಂಗಡ ವಿಂಗಡವಾಗಿ ಕೆನ್ನಾಲಿಗೆ ರೂಪದಲ್ಲಿ ಇಳಿದು ಬಂದವರೇ, ಅದೇ ದಿವ್ಯ ಶಕ್ತಿಯೇ ನಮ್ಮೆಲ್ಲರನ್ನು ಆವರಿಸಿಕೊಳ್ಳುತ್ತಾ ನಿತ್ಯ ನಿರಂತರ ಜೀವಿಸುವ ದೇವರನ್ನು ಸ್ತುತಿಸಿ ಆರಾಧಿಸಿ ಪ್ರಾರ್ಥಿಸುವ ಕೃಪೆಯು ನಮ್ಮದಾಗಲು ನಮ್ಮನ್ನು ಅಭಿಷೇಕಿಸುವೆಂದು ಪರಿಶುದ್ಧಾತ್ಮರನ್ನು ಕೂಗಿ ಕರೆದು ನಾವು ಪ್ರಾರ್ಥಿಸಲು ಸಿದ್ಧರಾಗುತ್ತೇವೆ. ನಮ್ಮ ಮೇಲೆ ನಿಮ್ಮ ಕೃಪೆಯನ್ನು ಸುರಿಸಿರಿ. ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾ ದೇವ, ಬೇಗ ಬಾ ದೇವ, ನಮ್ಮ ಮಧ್ಯದಲ್ಲಿ. ಇಳಿದು ಬಾ ದೇವ, ಬೇಗ ಬಾ ದೇವ, ನಮ್ಮ ಮಧ್ಯದಲ್ಲಿ. ಸೀನಾಯಿ ಬೆಟ್ಟದಲ್ಲಿ ಇಳಿದು ಬಂದವರೇ, ಸೀನಾಯಿ ಬೆಟ್ಟದಲ್ಲಿ ಇಳಿದು ಬಂದವರೇ, ಆತ್ಮದಾಹವ ತೀರಿಸ ಬಾ ದೇವ ನಮ್ಮ ಹೃದಯದಲ್ಲಿ. ನಮ್ಮ ಆತ್ಮದಾಹವ ತೀರಿಸಬಾ ದೇವ ನಮ್ಮ ಹೃದಯದಲ್ಲಿ. ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾ ದೇವ, ಬೇಗ ಬಾ ದೇವ, ನಮ್ಮ ಮಧ್ಯದಲ್ಲಿ. ಇಳಿದು ಬಾ ದೇವ, ಬೇಗ ಬಾ ದೇವ, ನಮ್ಮ ಮಧ್ಯದಲ್ಲಿ. ನಿಮ್ಮ ವರಗಳಿಂದ ನಮ್ಮನ್ನು ಬಲಪಡಿಸಿ, ನಿಮ್ಮ ವರಗಳಿಂದ ನಮ್ಮನ್ನು ಬಲಪಡಿಸಿ, ಲೋಕದ ಶಕ್ತಿಯ ಎದುರಿಸಿ ಗೆಲ್ಲಲು ನಮ್ಮಲ್ಲಿ ವಾಸಿಸಿರಿ. ಈ ಲೋಕದ ಶಕ್ತಿಯ ಎದುರಿಸಿ ಗೆಲ್ಲಲು ನಮ್ಮಲ್ಲಿ ವಾಸಿಸಿರಿ. ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾ ದೇವ, ಬೇಗ ಬಾ ದೇವ, ನಮ್ಮ ಮಧ್ಯದಲ್ಲಿ. ಇಳಿದು ಬಾ ದೇವ, ಬೇಗ ಬಾ ದೇವ, ನಮ್ಮ ಮಧ್ಯದಲ್ಲಿ. Hallelujah, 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 hallelujah. Hallelujah, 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 hallelujah.
Hallelujah, hallelujah,
ಸ್ತೋತ್ರ ಯೇಸುವೇ, ವಂದನೆ ಯೇಸುವೇ, ಆರಾಧನೆ ಯೇಸುವೇ. Hallelujah, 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 hallelujah. Hallelujah, ಸ್ತೋತ್ರ ಯೇಸುವೇ, ಆರಾಧನೆ ಯೇಸುವೇ. Hallelujah, hallelujah, hallelujah. Hallelujah, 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 hallelujah. ಯೇಸುವೇ ಆರಾಧನೆ. Hallelujah, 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 hallelujah. Hallelujah, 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 hallelujah.